ನಮಸ್ಕಾರ,
ನಿಮ್ಮ ಹೆಸರು?
ನವೀನ್ ಅಂತ.
ನವೀನ್ ಅಂತ. ನಿಮ್ಮ ಅಡ್ರೆಸ್ ಹೇಳಿ.
ನಮ್ಮ ಅಡ್ರೆಸ್ಸು ಹನುಮನಹಳ್ಳಿ, ಕನಕಪುರದ ಹತ್ರ,
ಹಾಂ
ಕಳ್ಳಳ್ಳಿ ಪೋಸ್ಟು, ಕನಕಪುರ ತಾಲೂಕು, ರಾಮನಗರ ಡಿಸ್ಟಿಕ್.
ಹಾಂ ಹೌದಾ?
ಹಾಂ
ಸರಿ, ಇವು ಹೋರಿ ಗದ್ದೆ ಹೂಡ್ತಾ ಇದ್ದೀರಲ್ಲ, ಗದ್ದೆಯಲ್ಲಿ ಹೊಡಿತಾ ಕೆಲಸ ಮಾಡ್ತಾ ಇದ್ದೀರಲ್ಲ, ಈ ಎಷ್ಟೆಲ್ಲ ಇದಾವೆ ಇವು?
ಹಾಂ ಹಾಂ ಒಂದು ನಾಲ್ಕಲ್ಲಾಗಿದೆ, ಇನ್ನೊಂದು ಹಲ್ಲಿಲ್ಲ, ಹಲ್ಲು ಬೀಳಲಿಲ್ಲ.
ಅಂದ್ರೆ ಏನ್ ಡಿಫ್ರೆಂಟ್, ಏನ್ ತುಂಬಾ ಡಿಫ್ರೆಂಟ್ ಇದೆಯಾ?
ಡಿಫ್ರೆಂಟ್ ಏನಿಲ್ಲ, ಒಂದು ಎರಡಲ್ಲು ಎರಡಲ್ಲು ಕೆಡ್ಗೈತೆ ಇವಾಗ.
ಹಾ
ಅದು ಇನ್ನೂ ಹಲ್ಲು ಆಗಲಿಲ್ಲ ಅಷ್ಟೇ, ಹಲ್ಲು ಎಡೆಬಿಟ್ಟ ಇನ್ನೂ ಹಲ್ಲು ಆಗಲಿಲ್ಲ.
ಹಾ ಒಟ್ನಲ್ಲಿ ಕೂಟ ಕರೆಕ್ಟ್ ಆಗೈತಲ್ಲ?
ಹಾಂ, ಹಲ್ಲಾಗಿಲ್ಲ. ಹಾಂ, ಕೂಟ ಮಸ್ತಾಗೈತೆ ಕೂಟ.
ಹಾ ಸರಿ, ಚೆನ್ನಾಗಿ ಕೆಲಸ ಮಾಡ್ತಾವೆ ಅನ್ಸುತ್ತೆ.
ಹಾಂ, ಕೂಟ ಮಸ್ತ್. ಹಾಂ, ಕೆಲಸ ಮಾಡ್ತೀವಿ, ಬಾಡಿಗೆ ಗೀಡಿಗೆ ಎಲ್ಲ ಹೊಡಿತೀವಿ.
ಹಾ, ಬಾಡಿಗೆನೂ ಹೊಡಿತೀರಾ?
ಹಾಂ, ಬಾಡಿಗೆನೂ ಹೊಡಿತೀವಿ.
ಹಾ ಸರಿ.
ಹಾಂ,
ಎಲ್ಲಿ ತಂದಿದ್ ನೀವು?
ನಾವು ಸಾತ್ನೂರು ಹತ್ರ ಮಾದೇಗೌಡನ ದೊಡ್ಡಿ ಅಂತ ತಂದದ್ದು.
ಸಾತ್ನೂರು.
ಹಾಂ,
ಎಲ್ಲಿ ಬರುತ್ತೆ ಹೇಳಿ? ಅಲ್ಲೇ ರಾಮನಗರದ ಹತ್ರ ಅಲ್ಲ,
ಇಲ್ಲಿ ರಾ ಇದ್ರ ತಾವು ಮಳವಳ್ಳಿ ಸೈಡು.
ಮಳವಳ್ಳಿ ಸೈಡಾ?
ಹಾಂ,
ಹ್ಮ್. ಎಷ್ಟಾಗಿದ್ದು ನಿಮಗೆ?
ನಮಗೆ ಒಂದು ನಲ್ವತ್ತಾಗವೆ.
ಒಂದು ನಲ್ವತ್ತಾಗ್ಯವೆ.
ಹಾಂ, ಒಂದು ನಲ್ವತ್ತಾಗ ಫೈನಲ್ ರೇಟು ಒಂದು ಮೂವತ್ತು.
ಹಾಂ, ಒಂದು ನೀವು ಒಂದು ಮೂವತ್ತು ಕೊಡ್ತೀರಾ?
ಹಾಂ, ಒಂದು ಮೂವತ್ತು ಕೊಡ್ತೀವಿ.
ಅಲ್ಲ, ಒಂದು ನಲ್ವತ್ತಕ್ಕೆ ತಂದಿದ್ದು ಒಂದು ಮೂವತ್ತು ಕೊಟ್ರೆ ಹತ್ತು ಸಾವಿರ ಲಾಸ್ ಆಗಲ್ವಾ?
ಹತ್ತು ಸಾವಿರ ಅಂದರೆ ನಾವು ಇವಾಗ ನಾವು ಇವಾಗ ಏನೋ ಒಂದು ಗೊಬ್ಬರ ಹೊಡಿಬೇಕು ತೋಟಕ್ಕೆ, ಹತ್ತರಿಂದ ಇವು ಕೊಡ್ತಾ ಇರೋದು.
ಹಾಂ ಹಾಂ ಹಾಂ
ಇವು ಒಂದು ಸ್ವಲ್ಪ ಗಾಡಿಗೆ
ಅಂದ್ರೆ ನೀವು ಚೆನ್ನಾಗಿ ದುಡ್ಕೊಂಡ್ ಬಿಟ್ಟಿದ್ದೀರಾ ಆಲೆ.
ಹಾಂ ದುಡಿದಿಲ್ಲ ಇನ್ನೂ, ದುಡ್ದವೆ ಅಷ್ಟೆಲ್ಲ ಅಷ್ಟೊಂದು ಜೋರಾಗೆ ನೋಡಿಲ್ಲ ನಾವು ಹೊಡ್ತ.
ಹಾಂ ಹಾಂ
ಏನೋ ಒಂದು ಇಪ್ಪತ್ತು ಸಾವಿರ ಹೊಡ್ಕೊಂಡಿದ್ದೀವಿ ಅಷ್ಟೇ ಒಂದು ತಿಂಗಳಲ್ಲಿ.
ಹಾಂ
ಅಂದರೆ ಇವು ಚೆನ್ನಾಗಿ ಹೋಯ್ತವೆ. ಗೊಬ್ರದ್ದು ಸ್ವಲ್ಪ ಗೊಬ್ರದ ಲೋಡ್ ಜಾಸ್ತಿ ಹಾಕ್ದಾಗ ನಾವು ಇನ್ನೂ ಕರುಗಳು ನೆಕ್ಸ್ಟ್ ವರ್ಷಕ್ಕೆ ಬರೋಷ್ಟಕ್ಕೆ ಕರುಗಳು ಇನ್ನೂ ಮಟ್ಟ ಬರ್ತವೆ ಕರುಗಳು.
ಹಾಂ ಹಾಂ
ಇವು ಇನ್ನೂ ಕರುಗಳು ಗೊಬ್ರದ ಲೋಡ್ ಎಳೆಯಲ್ವಲ್ಲ, ಅದರಿಂದ ಗೊಬ್ಬರ ಲಾಟ್ ಹಾಕ್ಬಿಟ್ಟಿದ್ದೀವಿ.
ಹಾಂ
ಗೊಬ್ಬರ ಹೊಡಿಬೇಕು ಅಂತ ಕೊಡ್ತಾ ಇರೋದು ಇವನ್ನ.
ಹಾಂ ಹಾಂ
ಇಲ್ಲಾಂದರೆ ಮಡಿಕೊಳ್ಳೋಣ ಇವನೇನೆ.
ನೀವು ಮಡಿಕಂತೀರ.
ಹಾಂ, ನಾವೇ ಮಡಿಕೋತಾ ಇದ್ದದ್ದು.
ಹಾಂ, ಒಂದು ಮೂವತ್ತು ಫೈನಲ್ ರೇಟ್ ಹೇಳ್ತೀರಾ?
ಹಾಂ, ಒಂದು ಮೂವತ್ತು ಫೈನಲ್ ರೇಟು.
ಹಾಂ ಸರಿ. ಸುಳಿ ಎಲ್ಲ ಪಕ್ಕಾವಾ?
ಸುಳಿ ಪಕ್ಕ ಇಕ್ಕ ಕಾಲು ಲಂತು ಎಲ್ಲ ಕರೆಕ್ಟ್ ಆಗವೆ.
ಹಾಂ, ಎಲ್ಲ ಕರೆಕ್ಟ್. ಯಾಕಂದ್ರೆ ಬಂದಲ್ಲಿ ನೋಡಿ ನಿರಾಸೆ ನಿರಾಸೆ ಆಗೋದು ಬೇಡ ಜನ.
ಏ ಇಲ್ಲ ಇಲ್ಲ, ಸುಳಿ ಗಿಳಿ ಕಾಲು ಎಲ್ಲ ಮಟ್ಟವೆ, ಬಾಲದ ಮಟ್ಟೆ ಲಿಂಗ ಎಕ್ಕಡೆಯಿಂದಾರ ನೋಡ್ಬೋದು.
ಹಾಂ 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 ಸರಿ, ನಿಮ್ಮ ನಂಬರ್ ಹೇಳ್ರಿ.
ಹಾಂ, ನಂಬರು ಏಯ್ಟ್ ಜೀರೋ ಸೆವೆನ್ ತ್ರೀ ಟೂ ಫೋರ್ ಜೀರೋ ಜೀರೋ.
ಹಾಂ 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 ಜೀರೋ. ನಿಮ್ಮ ಹೆಸರು?
ನವೀನ್ ಅಂತ.
ನವೀನ್ ಅಂತಲ್ಲ?
ಹಾಂ
ಸರಿ, ಯೂಟ್ಯೂಬಲ್ಲಿ ಹಾಕ್ಬೋದಾ?
ಹಾಂ, ಹಾಕಿ ಹಾಕಿ.
ಹಾಂ ಸರಿ, ಓಕೆ.
ಹಾಂ.